ಗೌರಿಕಲ್ಲು ಗ್ರಾಮಸ್ಥರು ಮತ್ತು ಕಾರ್ಮಿಕರ ವಿರೋಧದಿಂದ ಹದಿನೈದು ವರ್ಷದಿಂದ ಸ್ಥಗಿತವಾಗಿದ್ದ ಕಲ್ಲು ಗಣಿಗಾರಿಕೆ ಈಗ ತುಮಕೂರಿನ ಕಲ್ಲು ಮತ್ತು ಭೂ ವಿಜ್ಞಾನ ಇಲಾಖೆ ಜೀವ ನೀಡಿದೆ ಎಂದು ಆರೋಪಿಸಿ ಬೆಂಡೋಣಿ ಜಯರಾಮ್ ವಿರುದ್ಧ ಧಿಕ್ಕಾರ ಕೂಗಿ ಬಂಡೆ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಸಿದ್ದರಬೆಟ್ಟ ಗ್ರಾಮ ಪಂಚಾಯಿತಿಯ ಗೌರಿಕಲ್ಲು ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಮತ್ತೆ ಸಂಘರ್ಷಕ್ಕೆ ಎಡೆಮಾಡಿಕೊಟ್ಟ ಕಲ್ಲು ಗಣಿಗಾರಿಕೆಯ ಸದ್ದು. ಗೌರಿಕಲ್ಲು ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಬೆಂಡೋಣಿಯ ಜಯರಾಮ್ ಎಂಬಾತನಿಗೆ ಕಳೆದ ಹದಿನೈದು ವರ್ಷಗಳ ಹಿಂದೆ ಗಣಿಗಾರಿಕೆಯಿಂದ ಸರ್ವೆ ನಂಬರ್ ಮೂವತ್ತ ಆರರಲ್ಲಿ ನಾಲ್ಕು ಎಕರೆ ಸರ್ಕಾರಿ ಭೂಮಿ ಗಣಿ ಇಲಾಖೆಯಿಂದ ನಾಲ್ಕು ಎಕರೆ ಕಲ್ಲು ಕ್ವಾರೆ ಮಂಜೂರು ಆಗಿದೆ. ಅಂದಿನಿಂದಲೇ ಕಾರ್ಮಿಕರ ಹೋರಾಟವು ಪ್ರಾರಂಭವಾಗಿದೆ. ಗೌರಿಕಲ್ಲು ಸರ್ವೆ ನಂಬರ್ ಮೂವತ್ತಾರರ ಕಲ್ಲು ಕ್ವಾರಿಯ ಬಂಡೆಯಲ್ಲಿ ಕಳೆದ ಬಂಡೆ ಕಾರ್ಮಿಕರು ಕಳೆದ ನಲವತ್ತು ವರ್ಷದಿಂದ ಬಂಡೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಬೆಂಡೋಣಿ ಜಯರಾಮ್ ಈ ಹಿಂದೆ ಇಲ್ಲೇ ಗಣಿಗಾರಿಕೆ ಪ್ರಾರಂಭ ಮಾಡಿದಾಗ ಕಾರ್ಮಿಕರು ಮತ್ತು ಸ್ಥಳೀಯರ ವಿರೋಧದಿಂದ ಇಲ್ಲಿಯ ತನಕ ಸ್ಥಗಿತವಾಗಿತ್ತು. ಈಗ ಮತ್ತೆ ಪ್ರಾರಂಭವಾಗಿ ಸಮಸ್ಯೆಯ ಜೊತೆ ಸಂಘರ್ಷವೂ ಸೃಷ್ಟಿಯಾಗಿದೆ. ಕಾರ್ಮಿಕ ವಿರೋಧದ ನಡುವೆಯೂ ಸಹ ಬೆಂಡೋಣಿ ಜಯರಾಮ್ ಬೆಂಬಲಿಗರು ಪರವಾನಗಿಯೇ ಇಲ್ಲದ ಟ್ರ್ಯಾಕ್ಟರ್ನಿಂದ ಕಲ್ಲು ಕ್ವಾರಿಯಲ್ಲಿ ರಂಧ್ರ ಕೊರೆದು ಬ್ಲಾಸ್ಟಿಂಗ್ ನಡೆಸಲು ಪೂರ್ವ ತಯಾರಿ ನಡೆಸುತ್ತಿದ್ದಾರೆ. ಬ್ಲಾಸ್ಟಿಂಗ್ ಪರವಾನಗಿ ಇಲ್ಲ, ಅದರ ಜೊತೆಗೆ ಟ್ರ್ಯಾಕ್ಟರ್ನ ನಂಬರಿನ ಜೊತೆ ದಾಖಲೆಯೇ ಇಲ್ಲ. ಜಯರಾಮ್ ಬೆಂಬಲಿಗರನ್ನ ಕಾರ್ಮಿಕರು ಪ್ರಶ್ನಿಸಿದ್ರೆ ಕಲ್ಲು ಬಂಡೆಯ ಜೊತೆ ನೀವು ಬ್ಲಾಸ್ಟ್ ಆಗ್ತೀರಾ ಎಂದು ದೌರ್ಜನ್ಯ ಮಾತುಗಳು ಕೇಳಿಬಂದಿವೆ. ಕಲ್ಲು ಬಂಡೆಯನ್ನೇ ನಂಬಿರುವ ಗೌರಿ ಕಲ್ಲು, ಮಲ್ಲೇಕಾವು ಮತ್ತು ಗೊಂತಿಹಳ್ಳಿಯ ಬಂಡೆ ಕಾರ್ಮಿಕರು ಕಲ್ಲು ಗಣಿಗಾರಿಕೆಯಿಂದ ಬೀದಿಗೆ ಬರುತ್ತಾರೆ. ಬಡ ಕಾರ್ಮಿಕರ ದಿನನಿತ್ಯದ ಕೂಲಿಯ ಅನ್ನವನ್ನ ಗಣಿಗಾರಿಕೆ ಮಾಡುತ್ತಿರುವ ಶ್ರೀಮಂತರು ಕಿತ್ತುಕೊಳ್ಳುತ್ತಾರೆ. ಇದು ಸರಿಯೇ? ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗಣಿ ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ವರ್ಗ ಬಡ ಕಾರ್ಮಿಕರ ಪರವಾಗಿ ನಿಲ್ಲಬೇಕಾದ ಅನಿವಾರ್ಯತೆ ಈಗ ಇದೆ.
ಏಣ ನಾವು ಬಂಡೆ ಗುಟ್ಟು ಜೀವನ ಮಾಡಿರೋದು. ಅವಲೇ ಮೂವತ್ತ್ನಾಲ್ಕು ವರ್ಷದಿಂದ ಬಂಡೆ ಬಟ್ಟಿ ಏಣ ಬಂಡೆ ಬಿತ್ತು ನಾವು ಜೀವನ ಮಾಡ್ತಾ ಇರೋದು. ನಾವು ಅಪ್ಪರೆಲ್ಲ ಆಸ್ತಿ ಮಾಡಲಿಲ್ಲ, ಹಣ ಮಾಡಲಿಲ್ಲ, ನಮ್ಗೇನು ಮಾಡಲಿಲ್ಲ, ನಮಗೆ ಆಸ್ತಿ ಅಂತ ನಮಗಿಲ್ಲ. ಅವತ್ತಿಂದ ನಾವು ಹುಟ್ಟಾಗಿಂದ ಇದೇ ಬಂಡೆ ಹಣ ಜೀವನ ಮಾಡ್ತಾ ಇರೋದು ನಾವು. ಈ ಬಂಡೆ ಬಿಟ್ಟ ಮೇಲೆ ಇವತ್ತು ಇವತ್ತು ಬಂಡೆ ಏನೋ ಹೊರಟೋಗ್ಬಿಡ್ತಂದ್ರೆ ಸಾವಿರಾರು ಜನ ಬೀದಿ ಬರ್ತಾರೆ ನಮ್ಮರು. ಯಾಕೆಂದ್ರೆ ಇವತ್ತು ಹೆಂಡತಿ ಮಕ್ಕಳೆಲ್ಲ ಬೀದಿ ಬಿಟ್ಟು ನಾವು ಎಲ್ಲ ಸುಮ್ಮನೆ ಇರ್ಬೇಕಾಗಿದೆ ಇವತ್ತು. ಇವತ್ತು ಹಣ ಅವತ್ತೇ ಒಂದ್ಸರಿ ಅರ್ಜಿ ಕೊಟ್ಟಿವಿ ನಾವು, ವಾಲೆ ಎಲ್ಲ ಒಂದ್ಸರಿ ಇದು ಮನಸ್ಸು ಇದು ಮಾಡೀವಿ, ಬಂದು ಹೇಳಿ ನಿಮಗೆ ಮಾಡ್ಕೊಡ್ತೀವಿ ಅಂತ ನಮ್ಗೇನು ಮಾಡ್ಕೊಡ್ಲಿಲ್ಲ ಸ್ವಾಮಿ. ನಮ್ಮ ಹತ್ರ ಬಡವರು ನಾವು, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಗೇನು ಗೊತ್ತು. ಅವತ್ತಿಂದ ಇದೇ ಬಂಡೆಗೆ ಕೂಲಿ ಮಾಡಿ ಸ್ವಾಮಿ ನಾವು ಹೊಟ್ಟೆ ಬಂಡೆ ಸ್ವಾಮಿ. ಈ ಬಂಡೆ ಹೋದ್ಮೇಲೆ ಸ್ವಾಮಿ ನಮ್ಮ ಹೊಟ್ಟೆ ಪಾಡು ಜೀವನ ಕಷ್ಟ ಸ್ವಾಮಿ ನಾವು. ಯಾಕೆಂದ್ರೆ ಇವತ್ತು ಸಾವಿರಾರು ಕುಟುಂಬ ಸ್ವಾಮಿ ಎಲ್ಲ ಇದು ಬತ್ತಾವ ಸ್ವಾಮಿ, ಬೀದಿ ಬತ್ತಾವ ಸ್ವಾಮಿ. ಯಾಕೆ ಅಧಿಕಾರಿಗಳೊಂದು ಇದನ್ನೊಂದು ಕ್ರಮ ತಗೊಂಡು ನಮ್ಮ ಪರಮೇಶ್ವರ್ ಸಾಹೇಬ್ರನ್ನು ಇವ್ರಿಗೆ ನಾವು ಇವತ್ತು ಗೌರಿ ಕಲ್ಲಿಟ್ಟು ಇವತ್ತು ಕೊರಟಗೆರೆ ತಾಲೂಕಿನಾಗೆ ಗೆಲ್ಸಿದೀವಿ. ಇವತ್ತು ನಮ್ಮ ಪರಮೇಶ್ವರ ಅಂದ್ರೆ ಇವತ್ತು ಕ್ರಮ ತಗೊಂಡು ಜಯರಾಮಯ್ಯಗೆ ಬಂಡೆ ಕೊಟ್ಟಿರೋ ಅಂತನೂ ಇದು ಅಧಿಕಾರಿಗಳು ಕೊಟ್ಟಿರೋಂಥ ಕಾನೂನಂತನೂ ರದ್ದು ಮಾಡಿ ನಮ್ಮ ಬಡವರಿಗೆ ಹೊಟ್ಟೆ ಪಾಡಿಗೆ ಸ್ವಾಮಿ ಜೀವನ ಮಾಡಕ್ಕೆ ಮಾಡ್ಕೊಡ್ಬೇಕು ಸ್ವಾಮಿ ನಮಗೆ.
ಯಾರು ಮಾಡ್ತಾರೆ?
ಇಲ್ಲೇನ್ ಬಂತಾರೆ ಜಯರಾಮಣ್ಣ ಸರ್, ಏನ್ ಗೊತ್ತಾ, ಜಯರಾಮಣ್ಣ ಬರ್ತಾರೆ, ಈ ಬಂಡೆ ನಾಲ್ಕು ಎಕರೆ ಆಯ್ತು ನಮ್ಗೆ, ಎಲ್ಲ ಮಾಡಿ ಒಳಗೆ ಹಾಕ್ತೀವಿ ಅಂತಾರೆ ಸ್ವಾಮಿ. ಯಾವಾಗ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಡ ಸ್ವಾಮಿ, ಇಲ್ಲಿ ತಿರ್ಗಾ ಆಮೇಲೆ ಗಂಟೆ ಕೊರೆ ಬರ್ತಾರೆ, ಏಟಿಕ್ತೀವಿ ಅಂತವೆ. ನಾವು ಹೆಂಗೆ ಸ್ವಾಮಿ ಜೀವನ ಮಾಡೋದಿಲ್ಲಿ ಹೇಳಿ ಸ್ವಾಮಿ. ಇವತ್ತು ಸ್ವಾಮಿ, ಇವತ್ತು ನಮ್ಮ ಪರಮೇಶ್ವರ ಅವತ್ತು ಕೇಳಿದ್ದೀವಿ ಒಂದಿನ, ಹೇಳಿದ್ರೆ ಮಾಡ್ಕೊಡ್ತೀವಿ ಅಂತ ಸ್ವಾಮಿ, ಮಾಡ್ಕೊಡ್ತೀವಿ ಸ್ವಾಮಿ. ಏನ್ ಗೊತ್ತಾ, ಇವತ್ತು ಇದೇನು ಜಯರಾಮಣ್ಗೆ ಕೊಟ್ಟಿರೋ ಕಾನೂನು ರೀತಿಯಿಂದ ಇದನ್ನು ಲ್ಯಾಪ್ಸ್ ಮಾಡಿ ನಮ್ಮ ಬಡವರಿಗೆ ಇವತ್ತು ಹೊಟ್ಟೆಪಾಡಿಗೆ ಜೀವನ ಮಾಡೋಕ್ಕೆ ಬಿಡ್ಬೇಕು ಸ್ವಾಮಿ. ಇವತ್ತು ನಮಗೆ ಸ್ವಾಮಿ ಸಿಕ್ಕಾಪಟ್ಟೆ ಬೆಟ್ಟ ಗುಡ್ಡಗಳು ಮಸ್ತಾಗವೆ ಸ್ವಾಮಿ, ಕೊಡ್ಲಿ ಬಿಡಿ ಸ್ವಾಮಿ. ಯಾಕೆ ಕಡೆಗೆಲ್ಲ ಬೆಟ್ಟ ಗುಡ್ಡಗಳು ಮಸ್ತಾಗವೆ. ನಾವು ಸ್ವಾಮಿ ಹೋಗಿ ಸ್ವಾಮಿ, ನಾವು ಅವತ್ತಿಂದ ಹೊಟ್ಟೆಪಾಡಿ ಮಾಡಿದೆ ಸ್ವಾಮಿ ಜೀವನ ನಮ್ಮದು. ಅವತ್ತಿಂದ ಹುಟ್ಟಾಗಿಂದ ಇದೇ ಸ್ವಾಮಿ ನಮ್ಮ ಕೆಲಸ ನಮ್ಮದು. ಇನ್ನು ಬೇರೆ ಕೆಲಸ ಏನಿಲ್ಲ ಸ್ವಾಮಿ. ಈ ಬಂಡೆ ಕೆಲಸ ಬಿಟ್ಟ ಮೇಲೆ ಸ್ವಾಮಿ ನಮ್ಗೆ ಏನು ಬರಲ್ಲ ಸ್ವಾಮಿ ಕೆಲಸ ನಮಗೆ. ಅವತ್ತಿಂದ ಹೊಟ್ಟೆಪಾಡಿ ಜೀವನ ಇದೆ ಇವತ್ತು. ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಇವತ್ತು ಆಸ್ತಿ ಏನು ಮಾಡಿಲ್ಲ ನಮಗೆ, ಬಂಡೆ ಸ್ವಾಮಿ ಆಸ್ತಿ ನಮ್ಗೆ ಇವತ್ತು ಸ್ವಾಮಿ. ಈ ಬಂಡೆ ಬಿಟ್ಟರೆ ಇವತ್ತು ಸಾವಿರಾರು ಕುಟುಂಬ ಬದ ಸ್ವಾಮಿ, ಬೀದಿ ಸ್ವಾಮಿ ಎಲ್ಲ ಇವತ್ತು.
ಸಿರಾದಲ್ಲೇನೋ ಆಗಲೇ
ನಮ್ಮೇಲೆ ಸ್ವಾಮಿ ನಾವೇನೋ ಬಂಡೆ ಕೆಲಸ ಮಾಡಿ ಮೇಲೆ ಜಯರಾಮಣ್ಣ ಎಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲರೂ ಸ್ವಾಮಿ ಒಳಗಾಗ ಸ್ವಾಮಿ ಎಲ್ಲರೂ ಸರಿ.
ಏನಕ್ಕೆ
ಏನಕ್ಕೆ ಬಂಡೆ ಕೆಲಸ ನಮ್ದಾಗೈತೆ, ನಮ್ಮ ಬಂಡೆ ಕೆಲಸ ಹೆಂಗ್ ಮಾಡ್ತೀರಿ ನೀವು ಸ್ವಾಮಿ?
ಶಿರಾದಾಗ ಏನಕ್ಕೆ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸ್ವಾಮಿ ನಮ್ಗೆ, ಅದೆಲ್ಲ ಏನು ಗೊತ್ತಿಲ್ಲ ಸ್ವಾಮಿ ನಮಗೆ. ನಮ್ಗೆ ಹೆಂಗ್ ಗೊತ್ತ ಸ್ವಾಮಿ ನಮ್ಗೆ ಅಮಾಯಕರು ನಮಗೆ. ಜಯರಾಮಣ್ಣ ತಗೊಳ್ಳೋ ಸ್ವಾಮಿ ಕಂಪ್ಲೇಂಟ್ ಕೊಟ್ಟಿ ಮೊದಲ ಮೇಲೆ, ಏ ನೀವು ಬಂಡೆ ಕೆಲಸ ಮಾಡಂಗಿಲ್ಲ ನೀವು, ನಮ್ಮದು ಬಂಡೆ ಅಂತ ಸ್ವಾಮಿ ಕಂಪ್ಲೇಂಟ್ ಕೊಟ್ಟಿ ಸ್ವಾಮಿ. ನಾವು ಅಲ್ಲೋಗಿ ಲಾಯರ್ ಇಕ್ಕಿ ಇದು ಮಾಡ್ಕೊಂಡಿ ಸ್ವಾಮಿ ಅಲ್ಲಿ. ಅದಕ್ಕೆ ಎಲ್ಲ ಸ್ವಾಮಿ ಇಲ್ಲಿ ಕೆಲಸ ಮಾಡಕ್ ಬಿಡ್ತಾರೆ ಸ್ವಾಮಿ ನಮಗೆ ಬಡವರಿಗೆ ಭಾರಿ ಇಸ್ಕಾಕ ಸ್ವಾಮಿ. ಜಯರಾಮಣ್ಣ ಕೊಟ್ಟಿರೋ ಎನ್ ಒ ಸಿಯನ್ನು ರದ್ದು ಮಾಡಲೇಬೇಕು ಸ್ವಾಮಿ. ರದ್ದು ಮಾಡಿ ಸರ್?
ಯಾರ ಜಯರಾಮಣ್ಣ ಅಂದ್ರೆ ಯಾರು, ಯಾವ ಊರವರು?
ಇಲ್ಲ ಸರ್, ಬೆಣ್ಣೆ ಸ್ವಾಮಿ ಅವ್ರದ್ದು, ಬೆಣ್ಣೆ ಜಯರಾಮಣ್ಣ ಸ್ವಾಮಿ ಅವ್ರ ಹತ್ರ ಸ್ವಾಮಿ ಮಸ್ತಾಗಿ ಐತೆ ಸ್ವಾಮಿ.
ಹ್ಮ್
ದುಡ್ಡು ಸ್ವಾಮಿ ಹತ್ರ ದುಡ್ಡು ಐತೆ, ಅವ್ರ ಹತ್ತಿರಗಳು ಸ್ವಾಮಿ. ನಾವು ಬಡವ್ರು ಏನು ಮಾಡೋ ಸ್ವಾಮಿ, ಹೊಟ್ಟೆ ಸ್ವಾಮಿ ನಮಗೆ. ಈ ಬಂಡೆ ಬಿಟ್ಮೇಲೆ ನಮ್ಗೆ ಯಾವುದಿಲ್ಲ ಸ್ವಾಮಿ ನಮಗೆ.
ಅಮ್ಮ,
ನಾವು ಇಪ್ಪತ್ತ್ ಮೂವತ್ತು ವರ್ಷದಿಂದ ಇದೇ ಕೆಲಸ ಸರ್. ನಮ್ಮೊಂದು ಹೊಲ ಇಲ್ಲ, ಮನೆ ಇಲ್ಲ, ನಾವೆಲ್ಲ ಬಂಡೆ ಕೆಲಸನೇ ಮಾಡ್ಕೊಂಡ್ ತಿಂತಾ ಇರೋದು. ನಮ್ಮ ಮಕ್ಳು ಮರಿನ ಸಾಕೊಂಡು ನಾವು ಇದೇ ಜೀವನ ಮಾಡ್ತಾ ಇರೋದು.
ಹ್ಮ್
ನಾವು ಕೆಲಸ ಮಾಡಿದ್ರೇನೆ ಟ್ಯಾಕ್ಟ್ರಿಯರು ಲಾರಿಯರು ಎಲ್ಲ ಜೀವನ ಮಾಡೋದು. ಆಳ್ಗಳು ಬಂದು ಅದ್ರಾಗೆ ಜೀವನ ಮಾಡೋದು ಕೂಲಿ ಮಾಡ್ಕೊಂಡು. ನಾವ್ ಇದೇ ಅವತ್ತಿಂದನೂ ಇದೇ ಕೆಲಸನೇ ಮಾಡ್ತಾ ಇರೋದು ನಾವೆಲ್ಲ.
ಹೆಂಗ್ ಮಾಡ್ತೀರಿ? ಏನ್ ಕೆಲಸ ಮಾಡ್ತೀರಿ?
ನಾವು ಬಂಡೆ ಸುಡ್ತೀವಿ, ಮಣ್ಣೆಲ್ಲ ಗುಡ್ಸ್ಕೊಂತೀವಿ, ಚಕ್ಕೆ ಮಣ್ಣು ಎಲ್ಲ ಬಾಸಾಕ್ತಿವಿ, ತಿರ್ಗಾ ಆಮೇಲೆ ಮೊಟ್ಟೆ ಹಾಕಂತೀವಿ, ಅವೆಲ್ಲ ಮಾಡ್ತೀವಿ.
ಹ್ಮ್
ಹ್ಮ್
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಾಡ್ತೀರಿ?
ಬೆಳಗ್ಗೆ ಸಂಜೆಯಿಂದ ಬೆಳಗ್ಗೆ ಆರು ಗಂಟೆಯಿಂದ ಬಂದು ಸಂಜೆವರೆಗೂ ಮಾಡ್ತೀವಿ ಸುಮ್ಮನೆ.
ಎಷ್ಟು ಸಿಗುತ್ತಮ್ಮ ಅಲ್ಲಿ ಸಿಕ್ಕೆ?
ಒಂದು ಐನೂರು ರೂಪಾಯಿ ಸಿಗ್ತದೆ ಸರ್.
ಹ್ಞೂ
ಅಷ್ಟೇ.
ಹ್ಞೂ,
ಹ್ಞೂ
ಹ್ಮ್ ಹ್ಮ್ ಗಂಡ ಹೆಂಡತಿ ಇಬ್ರು ಮಾಡಿದ್ರು ಐನೂರು ರೂಪಾಯಿ ಸಿಗೋದು ಕಷ್ಟ.
ಇಬ್ರು ಇಬ್ರು ಗಂಡ ಹೆಂಡತಿ. ಹ್ಞೂ, ನಾವು ಕೆಲಸ ಮಾಡಿದ್ರೆ ಸೋಲಿಂಗ್ನವ್ರು ತುಂಬ್ಕೊಂಡು ಹೋಗ್ತಾರೆ, ಬೋಡ್ರಸು ಅದು ಇದು ಎಷ್ಟು ಕೆಲಸ ಅವರು ನಮ್ಮಿಂದ ಅವ್ರೂ ಇದು ಮಾಡಿ ಜೀವನ
ಒಬ್ರಿಗೊಬ್ರಿಗೆ
ಜೀವನ ಮಾಡ
ಮಾಡ್ಕೊಂತಾರೆ.
ಈಗ ಸಮಸ್ಯೆ ಮಾಡ್ತಾ ಇದಾರೆ ನಿಮಗೆ?
ಹ್ಞೂ, ಜಯರಾಮಣ್ಣವರು ಬಂಡೆ ಕೆಲಸ ಮಾಡಬಾರ್ದು ಅಂತ, ಕ್ರಷರ್ ಕುಂಡ್ರಿಸ್ತೀವಿ ಅಂತ.
ಏನಂತ ಸಮಸ್ಯೆ ಮಾಡ್ತಾ ಇದಾರೆ? ಯಾಕೆ? ಕ್ರಷರ್ ಹೊಸ್ದಾಗಿ ಕೂರಿಸ್ತೀವಿ ಅಂತನಾ?
ಹ್ಞೂ ಹ್ಞೂ ರೋಡ್ಗೆ ತೊಂದರೆ ಆಗ್ಬೋದು ಮುಂದೆ ನಮಗೆ
ಹಾ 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 ಹಾ
ಹ್ಮ್ ಹ್ಮ್
ಜೀವನ ಮಾಡೋಕ್ಕೆ.
ಹ್ಮ್ ಹ್ಮ್
ಲಾರಿಗಳು ಬಿಡ್ದಂಗೆ ಟ್ಯಾಕ್ಟ್ರಿಗಳು ಬಿಡ್ದಂಗೆ ಅದಕ್ಕೂ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಹ್ಮ್
ಅವಾಗ ನಾವೆಲ್ಲ ಹೋಗ್ಬೇಕು ಹೇಳ್ರಿ?
ಈಗ ಇದೇ ಬಂಡೆನೇ ಆಗಿದೆ ಅವ್ರಿಗೆ ಕ್ವಾರೆಗೆ ಅಂತ ಹೇಳ್ತಾ ಇದಾರಲ್ಲ, ಏನ್ ಮಾಡ್ತೀರಾ?
ಹ್ಞೂ, ನಾವು ಮಾಡಬೇಕು ಸರ್.
ಹ್ಮ್ ಹ್ಮ್
ಹ್ಮ್ ಹ್ಮ್.
ಅದೇ ನಮ್ಮ ಜೀವನ ಮಾಡೋದು ಇದೆ. ನಾವು
ಹ್ಮ್
ಹ್ಞೂ ಹ್ಞೂ ಹ್ಞೂ.
ಬೆಳಗ್ಗೆ ಎದ್ರೆ ನಮ್ದು ಇದೇ ಕೆಲಸ.
ಹ್ಮ್ ಹ್ಮ್ ಯಾವ್ದಾರ ಯಾರಾದ್ರೂ ಅಧಿಕಾರಿಗಳು ಸಂಬಂಧಪಟ್ಟ?
ಹ್ಞೂ, ನಿಲ್ಸಾಕ್ರಿ ದಯವಿಟ್ಟು. ಇಲ್ಲ, ಯಾರು ಬಂದಿಲ್ಲ.
ಹಾ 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 ಅರಣ್ಯದವರು ಬಂದಿಲ್ಲ.
ಹ್ಞೂ ಹ್ಞೂ, ಈ ನಡುವೆ ಬಂದೇ ಇಲ್ಲ.
ಹ್ಮ್
ನಾವು ಸರ್ ಇದ್ರು, ಅವ್ರು ಬರ್ತಾ ಇದ್ರು ಅವಾಗ ಅವಾಗೇನೆ ಬಂದು ಚರ್ಚೆ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಇವಾಗ ಯಾರು ಬಂದೇ ಇಲ್ಲ ಇಷ್ಟಿಂದಲ್ಲ.
ಅವರೇ ಅವರೇ ಸಪೋರ್ಟ್ ಆಗಿ ಬಂದಿದ್ದಕ್ಕೆ ನಮ್ಗೆ ಅವರು ಅನ್ನ ಇವತ್ತು ತಿಂತಾ ಇದ್ದೇವೆ.
ಅವರೇ ಸಪೋರ್ಟ್ ನಮಗೆ ಚೆನ್ನಾಗಿ ಬಲ ಕೊಟ್ಟಿದ್ರು ಅವಾಗೆ.
ಅವ್ರ ಹತ್ರ ಹೇಳ್ಬೇಕು ಸ್ವಾಮಿ ನಾವ್ ಇವತ್ತು.
ಇವಾಗ ಯಾರು ಇದ್ ಮಾಡ್ತಾ ಇಲ್ಲ.
ಪಾಪ
ಇವಾಗ ಮಾತ್ರ ನೀವು.
ಹ್ಞೂ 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 ಹೇಳಿ.
ವೆಂಕಟೇಶ್ ಸ್ವಾಮಿ, ನಮಗೆ ಇವರು ಜಯರಾಮಯ್ಯರು ಎಂಟು ವರ್ಷದಿಂದ ತೊಂದರೆ ಕೊಡ್ತಾವ್ರೆ. ಡಿ ಸಿ ಸಾಹೇಬ್ರು ಬಂದಿದ್ರು, ಎ ಸಿ ಸಾಹೇಬ್ರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಎನ್ ಒ ಸಿ ಕ್ಯಾನ್ಸಲ್ ಮಾಡಿದರು.
ಹ್ಮ್
ಮೂರು ವರ್ಷ ಸುಮ್ಮನೆ ಇದ್ರು. ತಿರ್ಗಾ ನಾ ಸ್ಟಾರ್ಟ್ ಮಾಡ್ಯವ್ರೆ, ಈಗ ಕ್ರಷರ್ ಮಾಡ್ಯವ್ರೆ, ತೊಂದರೆ ಮಾಡ್ತಾರೆ, ಡ್ರಿಲ್ಲಿಂಗ್ ಮಾಡ್ತಾವ್ರೆ, ತೊಂದರೆ ಆಗ್ತೈತೆ. ನಮ್ಮ ತಾತ ಕಾಲದಿಂದಲೂ ಇಲ್ಲೇ ಕೆಲಸ ಮಾಡ್ತೀವಿ. ನಾನು ಕೆಲಸ ಕಲಿತು ಮೂವತ್ತು ವರ್ಷ ಆಗೈತೆ. ಮೂವತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸುತ್ತಮುತ್ತ ಹಳ್ಳಿಯರು ಇಲ್ಲೇ ಕೆಲಸ ಮಾಡ್ತಾರೆ. ಇಲ್ಲೇ ನಾವು ಸ್ಥಳೀಕರು. ಇಲ್ಲಿ ಪಕ್ಕದಾಗೆ ಗೋರಿಕಲ್ಲು, ದೊಗ್ನಳ್ಳಿ ಎಲ್ಲ ತೊಂದರೆ ಆಗ್ತೈತೆ. ಜಮೀನುಗಳು ತೊಂದರೆ ಆಗ್ತವೆ, ದೇವಸ್ಥಾನ ಇವೆ, ದೇವಸ್ಥಾನ ಎಲ್ಲ ಇವೆ. ಇಲ್ಲಿ ಜಾಸ್ತಿ ತೊಂದರೆ ಮಾಡ್ತಾರೆ ಇವರು. ಇವರು ದೌರ್ಜನ್ಯ ಮೇಲೆ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ, ನಮ್ಮನ್ನೆಲ್ಲ ಒಳಕಾಸ್ತಾರೆ, ಗಲಾಟೆ ಮಾಡಿಸ್ತಾರೆ. ನಮಗೆ ಸಪೋರ್ಟು ಯಾರೂ ಕೊಡ್ತಾಯಿಲ್ಲ, ಹಂಗಾಗೈತೆ. ಇವಾಗ ಇಲ್ಲಿ ನಮಗೆ ಎನ್ ಒ ಸಿ ಕ್ಯಾನ್ಸಲ್ ಮಾಡಿ ನಮಗೆ ಇದು ಮಾಡಲೇಬೇಕು ಸ್ವಾಮಿ.
ಜನವರಿ ಕ್ಯಾನ್ಸಲ್ ಮಾಡಿ ನಮಗೆ ಪರ್ಮಿಷನ್
ಬಂಡೆ ನಿಮಗೆ ಮಾಡ್ಕೊಡ್ಬೇಕಾ?
ಬಂಡೆ ನಮಗೆ ಲೀಸ್ಗೆ ಮಾಡಿಕೊಡ್ಬೇಕು.
ಮಾಡ್ಕೊಡ್ಬೇಕು. ಬಡವರಿಗೆ ಬಡವರಿಗೆ ಜೀವನ ಕೊಡ್ಬೇಕು.
ಹ್ಮ್ ಹ್ಮ್
ನಾವು ಹಿಂದೆ ಅಧಿಕಾರಿಗಳು ಬಂದು ಕ್ಯಾನ್ಸಲ್ಗೆ ಬರ್ಕೊಟ್ಟಿದ್ರು ಅವ್ರಿಗೆ,
ಹಿಂದೆ ಹಿಂದೆ ಅಧಿಕಾರಿಗಳು ಬಂದಿದ್ರು, ಜಿಲ್ಲಾಧಿಕಾರಿಗಳು
ಹ್ಮ್
ಡಿ ಸಿ ಸಾಹೇಬರು ಬರ್ಕೊಟ್ಟಿದ್ರು. ಆದರೂ ಅಧಿಕಾರಿಗಳು ನಮಗೆ ಮಾಡಿಕೊಡ್ಲಿಲ್ಲ ಅವರು.
ಹ್ಮ್
ಮೇನ್ಸಲ್ ಜಿ ಎಲ್ ಲಿಸ್ಟಾಗೆ ಮಾಡಿಕೊಟ್ಟಿಲ್ಲ.
ಹ್ಮ್
ಆದ್ದರಿಂದ ನಮ್ಗೆ ಇನ್ನೂ ತೊಂದರೆ ಆಗ್ತಲೇ ಐತೆ. ಇವರು ತೊಂದರೆ ಕೊಡ್ತಲೇ ಅವ್ರೆ ಕ್ರಷರ್ನವರು.
ಹ್ಮ್ ಹ್ಮ್
ಅದರಿಂದ ತೊಂದರೆ ಮಾಡ್ತಾ ಇರೋದು ಅಧಿಕಾರಿಗಳಿಗೆಲ್ಲ ಮನವಿ ಕೊಟ್ಟು ನಿಲ್ಲಿಸಲೇಬೇಕು ಸ್ವಾಮಿ. ಇದು
ಎಲ್ಲ ಯಾರು ಯಾವ ಊರವ್ರು ಅವರೆಲ್ಲ ಬೆದರಿಕೆ ಹಾಕ್ತಾರೆ?
ಅದು ಇವರು ಬೆಂಡೋಣೆಯರು, ಅವರು ರೂಢಿಗಳನ್ನೇ ಕರ್ಕೊಂಬರ್ತಾರೆ ಸ್ವಾಮಿ.
ಹ್ಮ್
ಹ್ಮ್ ಹ್ಮ್
ನೈಟು ನೈಟೇ ಕಾಯ್ದಿದ್ದೀವಿ ಸ್ವಾಮಿ ನಾವು.
ಹ್ಮ್
ಇಲ್ಲಿ ಬಂದು ಇಪ್ಪತ್ತು ಜನ, ಮೂವತ್ತು ಜನ, ನಲ್ವತ್ತು ಜನ ಕಾರ್ ಒಳಗೆ ರೋಡಿಗಳನ್ನ ಕರ್ಕೊಂಬರ್ತಾರೆ ಅವರು.
ಬಂಡೆನೆಲ್ಲ ಕುಟ್ಟಾಕದಂತೆ, ಬಂಡೆನೆಲ್ಲ ಕುಟ್ಟಾಕೋದು, ಅದು ಇದು ತೊಂದರೆ ಮಾಡ್ತಾರೆ.
ತೊಂದರೆ ಜಾಸ್ತಿ ಮಾಡ್ತಾರೆ ಅವರು.
ಹ್ಮ್
ಹಂಗಾಗಿ ಇದು ತೊಂದರೆ ಜಾಸ್ತಿ ಆಗ್ಬಿಟ್ಟೈತೆ. ಇದು ಸ್ವಲ್ಪ ನಿಲ್ಲಿಸ್ಲೇಬೇಕು ಸ್ವಾಮಿ.
ಇಲ್ಲೆಲ್ಲ ಗುಡ್ಲುಗಳನ್ನೆಲ್ಲ ಒಕ್ಲ ಬೆಂಕಿ ಇಕ್ಸಿದ್ರಾ?
ಬೆಂಕಿ ಇಕ್ಸ್ಬಿಟ್ಟಿದ್ರು ಅವರು.
ಗುಡಿಸ್ಲುಗಳಿಗೆ ಬೆಂಕಿ ಇಕ್ಸಿದ್ರಾ?
ಗುಡ್ಲಿಗೆ ಬೆಂಕಿ ಇಕ್ಕಿದ್ರು. ನಾವು ಪುಳ್ಳೆ ತಂದು ಹಾಕೊಂಡಿರ್ತೀವಲ್ಲ,
ಹ್ಮ್
ಹ್ಮ್
ಪುಳ್ಳಿಗೂ ಬೆಂಕಿ ಇಕ್ಸ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಕಂಪ್ಲೇಂಟು ಕೊಟ್ಟಿದ್ದೀವಿ. ಅವೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಇವಾಗ ಮುಚ್ಚಾಕ್ಬಿಟ್ಟು ಹೊಸ್ದಾಗಿ ಇವರು ತಯಾರು ಮಾಡ್ಯವ್ರೆ,
ತಿರ್ಗಾ ಏರ್ಪಾಟ್ ಮಾಡ್ತಾರೆ.
ಕ್ರಷರ್ ಮಾಡಕ್ಕೆ ಏರ್ಪಾಟ್ ಮಾಡ್ತಿದಾರಾ?
ಏರ್ಪಾಡು ಮಾಡವ್ರೆ ಹೊಸ್ದಾಗಿ.